ಬಾಗ್
ಹಾಯ್ ಎಲ್ರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾವಿವತ್ತು haircut ಮಾಡ್ಸೋಣ ಅಂತ ಅಂದ್ಬಿಟ್ಟು ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ನನ್ನ ಮಗ ಫಸ್ಟ್ ನನ್ನ ಮಗನಿಗೆ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ ನಾವು, haircut ಮಾಡ್ಸೋಣ ಅವನಿಗೆ ಸ್ಟೈಲಿಶ್ ಆಗಿ ಅಂತ ಅಂದ್ಬಿಟ್ಟು.
ಬೆಂಗಳೂರಿಗೆ ಹೋಗಾಗ ಮನ್ಸು ಬೆಲ್ ಬೆಂಗಳೂರಿಗೆ ಮನ್ಸ್ಗೆ ಹೋಗಿರ್ತಾರೆ, ಬೆಂಗಳೂರಿಗೆ ಮನ್ಸ್ಗೆ ಹೋಗ್ತಾರೆ.
ಆ ಏನಂದೆ?
ಏನು
ಅವನಿಗೆ ಅಂತ ಪ್ಲ್ಯಾನ್ ಮಾಡ್ಕೊಂಡೆ. ಮತ್ತೆ ಹಾಗೆ ನಾನು ಕೂಡ ಪ್ಲ್ಯಾನ್ ಮಾಡ್ಕೊಂಡೆ, ನಾನು ಒಂದು haircut ಮಾಡ್ಸೋಣ ಅಂತ ಅಂದ್ಬಿಟ್ಟು. ಯಾಕೆಂದ್ರೆ ಶೇಪ್ ಎಲ್ಲ ಕೆಟ್ಟೋಗಿತ್ತು, ಹಾಗೆ ಸ್ವಲ್ಪ ಹೇರ್ ಫಾಲ್ ಕೂಡ ಜಾಸ್ತಿ ಆಗಿತ್ತು ಅಂತ ಅಂದ್ಬಿಟ್ಟು. ಇವಾಗ ಇಬ್ರಿಗೂ ಇವತ್ತು haircut, ನನ್ನ ಮಗನಿಗೆ ನನ್ಗಿಬ್ರು ನೋಡ್ತಾ ಇದೀವಿ ಹಂಗೆ ಯಾವ ಸಲೂನ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಸರ್ಚ್ ಮಾಡ್ತಾ ಇದೀವಿ ಬೆಸ್ಟ್ ಸಲೂನು. ನಾನು ಬಂದ್ಬಿಟ್ಟು ಪೆರಿಮೀಟರ್ ಸಲೂನ್ಗೆ ಹೋಗೋಣ ಅಂತ ಅಂದ್ಬಿಟ್ಟು, ಯಾಕಂದ್ರೆ ಅದ್ರದ್ದು ರಿವ್ಯೂ ಎಲ್ಲ ಚೆನ್ನಾಗಿದೆ ಅಂತ ಅಂತ ಅನ್ಕೊತಾ ಇದೀನಿ. ಮತ್ತು ನನ್ನ ಮಗನಿಗೂ ನೋಡ್ಬೇಕು ಯಾವುದು ಅಂತ. ಇವತ್ತಿನ ವ್ಲಾಗ್ ಕೂಡ ಇದಾಗಿರುತ್ತೆ, ಕೊನೆವರೆಗೂ ಮಿಸ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ ಅಂತ ಹೇಳ್ತೀನಿ. ನೋಡೋಣ ಇವತ್ತಿನ ಡೇ ಹೇಗೋಗುತ್ತೆ, ನನ್ನ haircut ಆಗಿ ನನ್ನ ಮಗನ ಹೇರ್ ಕಟ್ಟು ಹೇಗಿರುತ್ತೆ ಎಲ್ಲನೂ ಕೂಡ ಲುಕ್ ನಾನು ತೋರಿಸ್ತೀನಿ. ಏನು ಚಿನ್ನ ಸಿಕ್ತಾ ಸಲೂನು?
ಹುಡುಕ್ತಾ ಇದ್ದೀನಮ್ಮ, ಸ್ವಲ್ಪ ವೇಟ್ ಮಾಡಮ್ಮ, ಹುಡುಕ್ತಾ ಇದ್ದೀನಿ.
ಹಲೋ ಚಿನ್ನಮ್ಮ, ಚಿನ್ನಮ್ಮ ಎಲ್ಲಿ? ಅದೇನು ಮೂತಿ ಹಂಗೆ ಮಾಡ್ತಾ ಇದ್ದೀಯ? ಕಣ್ಬಿಡೆ, ಯಾಕೆ ಒಂದ್ ಕಣ್ ಮುಚ್ಕೊಂಡಿದ್ಯಾ? ಬಿಸಿಲು ಜಾಸ್ತಿ, ಅದಕ್ಕೆ ಕಣ್ ಬಿಡಕ್ ಆಗ್ತಾ ಇಲ್ಲ. ಇಲ್ಲಿ ತಿಂಡಿ ಮಾಡೋಣ ಅಂತ ಇವಾಗ ಇಲ್ಲಿ ದೇವನಹಳ್ಳಿ ಹತ್ರ ಗೌಡ್ರ ಮನೆ ಇದೆ ಅಲ್ವಾ, ಅಲ್ಲಿ ಬಂದಿದ್ದೀವಿ. ಮಾಡ್ಬೇಕು ತಿಂಡಿ ಇವಾಗ, ನೋಡೋಣ ಏನ್ ಸಿಗುತ್ತೋ ತಿನ್ಕೊಂಡು ಹೊರಡೋದು. ಬೇಗ ಬಂದ್ವಿ ಇವತ್ತು, ಮನೆ ಬಿಟ್ವಿ. ಹಾಯ್ ಮಾಡ್ ಚಿನ್ನಮ್ಮ, ಇಲ್ಲಿ ನಿಂತ್ಕೋ ಚಿನ್ನಮ್ಮ. ಅಯ್ ಹಂಗೆಲ್ಲ ಬೇಡ ಮನೆ, ನಾರ್ಮಲ್ ಆಗಿರು. ಅಲ್ಲ ಅಲ್ಲ ಕಣ್ ಬಿಡಕ್ ಆಗ್ತಾ ಇಲ್ವಾ? ಕಾಲು ಇಳ್ಸ್ ಮನೆ, ಕಾಲು ಇಳ್ಸೋ, ಹಂಗೆಲ್ಲ ಮಾಡಬಾರ್ದು, ಚೆನ್ನಾಗಿಲ್ಲ ಅದು. ನಮ್ ಚಿನ್ನಮ್ಮ ಸೂಪರ್. ಅಲ್ಲಲ್ಲೇ ಸಾಕು ಸಾಕು.
ಆ ಮಾಡು, ಆ ಮಾಡು, ಫುಲ್ಲು ಹಂಗೆ ಹಾಕ್ಬಿಡು.
Only haircut, no ma'am? No, no spa.
Finally ಕಾರಲ್ಲೇ ಕುತ್ಕೊಂಡು ಒಂದು ಸಲೂನ್ನ ಡಿಸೈಡ್ ಮಾಡಿಕೊಂಡು ರೀಚ್ ಆಗಿದ್ದೀವಿ. ನಾವು ಬಂದಿರೋ ಅಂಥ ಸಲೂನ್ ಬಂದುಬಿಟ್ಟು ಪೆರಿಮೀಟರ್ ಸಲೂನು. ತುಂಬ ಜನಕ್ಕೆ ಗೊತ್ತಿರುತ್ತೆ ಅಂತ ಅಂದ್ಕೊತೀನಿ, ಯಾಕೆಂದರೆ ಇದು ಚೆನ್ನಾಗಿದೆ, ತುಂಬ ರಿವ್ಯೂಸ್ ಎಲ್ಲ ನೋಡಿದ್ದೀನಿ. ಹಾಗೆ ತುಂಬ ಬ್ರ್ಯಾಂಚಸ್ ಕೂಡ ಬೆಂಗಳೂರಲ್ಲಿ ತುಂಬ ಕಡೆ ಇದೆ, ಕರ್ನಾಟಕ ಫುಲ್ ಎಲ್ಲ ಕೂಡ ಇದೆ. ಬಟ್ ಎಲ್ಲೆಲ್ಲಿದೆ ಅಂತ ನನಗೆ ಗೊತ್ತಿಲ್ಲ, ಬಟ್ ಬೆಂಗಳೂರೆಲ್ಲ ಜಾಸ್ತಿ ಇದೆ ಅಂತ ಗೊತ್ತು. ನಾನು ಕೂಡ ಇಲ್ಲಿ ರಿವ್ಯೂನೆಲ್ಲ ಚೆಕ್ ಮಾಡೇ ಬಂದಿದ್ದೆ ಈ ಸಲೂನ್ಗೆ. ಚೆನ್ನಾಗಿರುತ್ತೆ, ಹಾಗೆ ಅಫೋರ್ಡಬಲ್ ಎಲ್ಲ ಸೇರಿ ಅಂದ್ಬಿಟ್ಟು ನೋಡಿಕೊಂಡೆ ಬಂದಿದ್ದು. ಇಲ್ಲ ಫಸ್ಟು ನಾನು ಬಂದಿದ್ದ ತಕ್ಷಣ ಆ haircut ಈ ಥರ ಬೇಕು ಅಂತ ತೋರಿಸ್ದೆ, ಅವರು ಕೂಡ ಐಡಿಯಾಸ್ ಕೊಡ್ತಾರೆ. ಆಮೇಲೆ ನೆಕ್ಸ್ಟು ವಾಶ್ ಮಾಡ್ತಾರೆ. ಫಸ್ಟ್ ಹೇರ್ ವಾಶ್ ನೋಡಿದ್ರಲ್ವ ಸ್ಟಾರ್ಟಿಂಗಲ್ಲೇ, hair wash first hair wash ಮಾಡಿಬಿಟ್ಟು ನೆಕ್ಸ್ಟು ಈ ರೀತಿ ಕಟಿಂಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ನಾನಂತೂ ಗೊಂಬೆ ಥರ ಕುತ್ಕೊಂಡ್ಬಿಟ್ಟಿದ್ದೆ, ಚೂರು ಕದ್ಲಂಗಿರಲಿಲ್ಲ. ಈ ಕತ್ತಿ ಕಡೆ ತಿರುಗಿಸಿದ್ರೆ ಈ ಕಡೆಗೆ ಇರಬೇಕಾಗಿತ್ತು, ಆ ಕಡೆ ತಿರುಗಿಸಿದ್ರೆ ಆ ಕಡೆಗೆ ಇರಬೇಕಾಗಿತ್ತು. ಹಂಗೂ ನಾನು ಅವ್ರು ಹಿಂಗೆ ತಿರುಗಿಸಿದ್ರೆ ಹಿಂಗೆ ತಿರುಗ್ತಾ ಇದ್ದೆ. ಫುಲ್ ಈ ಥರ ಗೊಂಬೆ ಥರ ಕಟಾಕಿ ಕೂರಿಸಿರೋ ಥರ ಇಟ್ಬಿಟ್ಟಿದ್ದು. ನೋಡಿ ಕೂದಲಂತೂ ನಂದು ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು. ಹಾಗಾಗಿ ನಾನು haircut ಮಾಡಿಸೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದು. ನನಗೆ ಇಷ್ಟ ಆಗ್ತಿರ್ಲಿಲ್ಲ ನನ್ನ ಹೇರ್ಸು, ಫುಲ್ಲು ಒಂಥರ ತುಂಬ ತೆಳುವಾಗಿಬಿಟ್ಟಿದೆ, ಸ್ವಲ್ಪ ತೋಕೆ ತೋಕೆ ಥರ ಆಗಿಬಿಟ್ಟಿದೆ. ಹೇರ್ಸ್ ಬಿಟ್ಟರು ಕೂಡ ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ ನನಗೆ. ಹಾಗಾಗಿ ಶಾರ್ಟ್ ಆದರೂ ಪರವಾಗಿಲ್ಲ, ಸ್ವಲ್ಪ ಚೆನ್ನಾಗಿ ಕಾಣಿಸೋ ಥರ ಏನಾದರೂ ಯಾವುದಾದ್ರೂ haircut ಮಾಡ್ಸೋಣ ಅಂದರೆ ಡಿಸೈಡ್ ಮಾಡ್ಕೊಂಡು ಬಂದಿದ್ದೆ. ನಾನು ಲೇಯರ್ ಕಟ್ ಅಂತ ಫಸ್ಟೇ ಡಿಸೈಡ್ ಆಗಿದ್ದೆ. ಬಟ್ ನೋಡೋಣ, ಅದಕ್ಕೆ ಮೀರಿದ ಯಾವುದಾದ್ರೂ ಅವ್ರ ಐಡಿಯಾಸ್ ಏನಾದರೂ ಕೊಟ್ಟರೆ, ಏನಾದರೂ ಹೇಳಿದ್ರೆ ನೋಡೋಣ, ಬೇರೆ ಚೇಂಜ್ ಮಾಡಿದ್ರೆ ಆಯಿತು ಅಂತ ಬಂದೆ. ಬಟ್ ನನ್ನ ಹೇರ್ಗೆ ಅದೇ ಸೂಟ್ ಆಗ್ತಾಯಿದೆ, ಅದು ಬಿಟ್ಟರೆ ಇನ್ಯಾವುದು ನನಗೆ ಆಪ್ಷನ್ ಇರಲಿಲ್ಲ. ಬಟ್ ಏನೋ ಇನ್ಯಾವುದು ಕೂಡ ನನಗೆ ಇಷ್ಟ ಆಗಲಿಲ್ಲ. ಅವರು ಕೂಡ ಒಂದಷ್ಟು ಫೋಟೋಸ್ ಎಲ್ಲ ತೋರಿಸಿದ್ರು. ಬಟ್ Finally ನನಗೆ ಈ ಲೇಯರ್ ಕಟ್ಟೇ ಇಷ್ಟ ಆಯಿತು. ನಾನು ಕೂಡ ಅದೇ ಡಿಸೈಡ್ ಮಾಡ್ಕೊಂಡು ಬಂದಿರೋದ್ರಿಂದ ಓಕೆ ಲೇಯರ್ ಕಟ್ಟೆ ಮಾಡಿ ಅಂತ ಹೇಳಿ ಮಾಡಿಸಿದ್ದು. ನೀಟಾಗೆಲ್ಲ ಕಟ್ ಮಾಡಿದ್ಮೇಲೆ ಒಂದು ಸಲ ನೋಡಿ ಈ ರೀತಿ ತೋರಿಸ್ತಾರೆ, ಓಕೆನಾ, ಎಷ್ಟಿರಲಿನ ಇಷ್ಟು ಶಾರ್ಟ್ ಆಗಿದೆ ಅಂತ. ಪ್ರತಿ ಸಲನೂ ಕೂಡ ಕೂದಲು ಕಟ್ ಮಾಡುವಾಗಲೂ ಕೂಡ ಏನು ಮಾಡ್ತಾರೆ ಅಂದರೆ, ಸಾಕ ಇಷ್ಟು ಶಾರ್ಟ್ ಕಟ್ ಮಾಡಲಾ, ಇಷ್ಟು ಸಾಕ, ಇಷ್ಟು ಸಾಕ ಅಂತ ತೋರಿಸಿ ತೋರಿಸಿನೇ ಕಟ್ ಮಾಡ್ತಾರೆ. ನಿಜವಾಗ್ಲೂ ತುಂಬ ಚೆನ್ನಾಗಿ ಮಾಡಿದ್ರು. ನಾನು ಹೇಗೆ ಮಾಡ್ತಾರೆ ಏನು ಅಂತ ಅಂದ್ಕೊಂಡೆ. ಬಟ್ ರಿವ್ಯೂಸ್ ಎಲ್ಲ ನೋಡಿ ನನಗೂ ಸ್ವಲ್ಪ ನಂಬಿಕೆ ಬಂದಿತ್ತು, ಚೆನ್ನಾಗಿ ಬರುತ್ತೆ, ಮಾಡ್ತಾರೆ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಅಂದೆ. ಬಟ್ ಆದರೂ ಕೂಡ ಸ್ವಲ್ಪ ಭಯ ಇರುತ್ತಲ್ವ ಹೇಗೆ ಮಾಡ್ತಾರೆ ಅನ್ನೋದು. ಬಟ್ ತುಂಬ ಚೆನ್ನಾಗಿ ಮಾಡಿದ್ರು. ನೆಕ್ಸ್ಟ್ ಟೈಮ್ ಬೇರೆ ಏನಾದರೂ ಅಂದರೆ haircut ಮತ್ತೆ ಮಾಡಿಸ್ಬೇಕು, ಮತ್ತೆ ಏನಾದರೂ ಬೇರೆ ಸರ್ವಿಸ್ ಬೇಕು ಅಂತಂದರೆ ಇಲ್ಲಿಗೆ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ. ನಾನು ಜಾಸ್ತಿ ಪಾರ್ಲರ್ಗೆಲ್ಲ ಬರಲ್ಲ, ಅಂದರೆ ಈ ಥರ ಸಲೂನ್ಗೆಲ್ಲ ಬರಲ್ಲ. ಆ್ಯಕ್ಚುಲಿ ತುಂಬ ವರ್ಷ ಆದಮೇಲೆ ಫಸ್ಟ್ ಟೈಮ್ ನಾನು ಸಲೂನ್ಗೆ ಅಂತ ಬಂದಿರೋದು ಹೇರ್ ಕಟ್ಗೆ. ಯಾಕೆಂದರೆ ನಾನು ಅಷ್ಟೆಲ್ಲ ನಾನು ಸಲೂನ್ಗೆಲ್ಲ ಹೋಗಿ ಆ ಥರ ಫೇಸ್ ಅಂದರೆ ಫೇಶಿಯಲ್ ಆಗಿರ್ಬೋದು ಏನೋ ಆ ಥರದ್ದೆಲ್ಲ ಏನು ಜಾಸ್ತಿ ಮಾಡಿಸ್ಕೊಳಲ್ಲ, ತುಂಬ ರೇರು. ನಾನು ಕಟ್ಟಿಂಗ್ ಆ್ಯಕ್ಚುಲಿ ನನ್ನ ಲೈಫಲ್ಲಿ ಹೇರ್ ಕಟ್ ಅಂತ ಮಾಡಿಸ್ತಾ ಇರೋದು ಇದು second time. But first time ನಾನು ನಮ್ಮ ಅಮ್ಮ ಹತ್ರನೇ ಮಾಡಿಸ್ಕೊಂಡಿದ್ದೆ. ನಮ್ಮ ಅಮ್ಮನೂ ಕೂಡ haircut ಎಲ್ಲ ಮಾಡ್ತಾರೆ. ಬಟ್ ಸೆಕೆಂಡ್ ಟೈಮ್ ಇದು ಆ್ಯಕ್ಚುಲಿ ಸೆಕೆಂಡ್ ಟೈಮ್ ನಾನು ಸಲೂನ್ಗೆ ಅಂತ ಬಂದು ಮಾಡಿಸ್ಕೊತಾ ಇರೋದು. ಐಬ್ರೋ ಒಂದು ಮಾಡಿಸ್ಕೊತಾ ಇದ್ದೆ ಅಷ್ಟೇ. ಐಬ್ರೋ ಬಿಟ್ಟರೆ ಇನ್ನೇನು ಕೂಡ ನಾನು ಏನು ಸಲೂನಲ್ಲಿ ಸರ್ವಿಸಲ್ಲಿ ಏನು ತೊಗೊತಿರ್ಲಿಲ್ಲ. ಬಟ್ ನನಗೆ ಇವಾಗ haircut ಬೇಕು ಅಂತ ನನಗೆ ಅನಿಸ್ತು. ನನ್ನ ಹೇರ್ ನನಗೆ ಇಷ್ಟ ಆಗ್ತಿರ್ಲಿಲ್ಲ. ಹಾಗೆ ಈ ಥರ ಎಲ್ಲ haircut ಮಾಡಿಸ್ಕೊಂಡಾಗ ನಮಗೂ ಒಂಥರ ಸ್ವಲ್ಪ ಚೇಂಜಸ್ ಅನ್ನೋದಿದ್ದರೆ ನಮಗೆ ನಮ್ಮನ್ನು ನಾವು ನೋಡ್ಕೊಂಡಾಗ ನಮಗೆ ಖುಷಿ ಆಗುತ್ತೆ. ಸ್ವಲ್ಪ ಚೇಂಜಸ್ ಇದ್ದಾಗ ನಾವು ಸ್ವಲ್ಪ ಫ್ರೀಯಾಗಿ ಆರಾಮಾಗಿರ್ತೀವಿ ಅಂತಲೇ ಹೇಳ್ಬೋದು. ಅವಾಗವಾಗ ಒಂದು ಸ್ವಲ್ಪ ಚೇಂಜಸ್ ಅನ್ನೋದು ಬೇಕಾಗುತ್ತೆ. ಹಾಗೆ haircut ಯಾವ ರೀತಿ ಇದೆ, ಹೇಗೆ ಬಂದಿದೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತೀನಿ. ನನಗಂತೂ ಹೇರ್ ಕಟ್ಟು ತುಂಬ ಇಷ್ಟ ಆಯಿತು. ಬಟ್ ಶಾರ್ಟ್ ಆಗಿದೆ ಜಾಸ್ತಿನೇ, ಬಟ್ ಪರವಾಗಿಲ್ಲ, ಆ ತೊಕೆ ಕೂದಲ್ಗಿಂತ ಇದು ಓಕೆ ಅಂತ ಅನ್ನಿಸ್ತು. ಹಾಗೆ ನನ್ನ ಹಸ್ಬೆಂಡ್ಗೂ ಕೂಡ ತುಂಬಾ ಇಷ್ಟ ಆಗಿದೆ. ಅವ್ರು ಇಷ್ಟಪಟ್ಟರೆ ಸಾಕಲ್ವಾ, ಅಷ್ಟು ಸಾಕು ನನಗೆ. ಅವ್ರಿಗೆ ಇಷ್ಟ ಆಗಿದೆ ಅಂದರೆ ಓಕೆ ನನಗೆ. ನನಗೂ ಕೂಡ ಇಷ್ಟ ಆಯಿತು, ಹಾಗೆ ಹಸ್ಬೆಂಡ್ಗೂ ಕೂಡ ಇಷ್ಟ ಆಯಿತು ತುಂಬ. Finally haircut ಮಾಡಿಸ್ಕೊಂಡು ಮತ್ತು ಅವರೇ ಹೇರ್ ಡ್ರೈ ಎಲ್ಲ ಮಾಡಿ ನೀಟಾಗಿ ಹೇರ್ ಡ್ರೈಯಲ್ಲೆಲ್ಲ ನೀಟಾಗಿ ಎತ್ತಿ ಅವರು ಸೆಟ್ ಮಾಡ್ತಾರೆ ಕೂದಲೆಲ್ಲ ಚೆನ್ನಾಗಿ ಬಂತು. ಅವರು ಕೂಡ ಒಂದಷ್ಟು ಫೋಟೋಸ್ ಎಲ್ಲ ತಕ್ಕೊಂಡ್ರು. ಅಲ್ಲಿಂದ ನೆಕ್ಸ್ಟ್ ನನ್ನ ಮಗನಿಗೆ haircut ಮಾಡಿಸೋಣ ಅಂತ ಇಲ್ಲಿ ಬಂದ್ವಿ. ಬಟ್ ನನ್ನ ಮಗನಿಗೆ ನಾವು ಸ್ವಲ್ಪ ದೂರ ಹೋಗಬೇಕಾಗಿತ್ತು, ದೂರ ಆಗುತ್ತೆ ಅಂದ್ಬಿಟ್ಟು ಮತ್ತೆ ಜಾಸ್ತಿ ಎಲ್ಲೂ ಹುಡ್ಕಕ್ಕೆ ಹೋಗಲಿಲ್ಲ. ಯಾವ್ದು ಹತ್ರದಲ್ಲಿತ್ತೋ ಅಲ್ಲೇ ಹೋದ್ವಿ. ಬಟ್ ಇಲ್ಲೇನು ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಯಾಕೆಂದರೆ ಅವರು ಏನೂ ಕೂಡ ಐಡಿಯಾಸು ಕೊಡಲಿಲ್ಲ, ಮತ್ತು ಯಾ ಏನೂ ಅವ್ರ ಹತ್ರ ಫೋಟೋಸು ಇರಲಿಲ್ಲ, ಮತ್ತು ಏನೂ ಇರಲಿಲ್ಲ. ನಿಮ್ಗೆ ಯಾವ್ದು ಬೇಕು ಹೇಳಿ ಮಾಡ್ತೀನಿ ಅಂತ ಅಷ್ಟೇ ಹೇಳ್ತಾಯಿದ್ರು. ಈ ಹೇರ್ಗೆ ಅವ್ರಿಗೆ ಗೊತ್ತಿರುತ್ತೆ ಯಾವ ರೀತಿ ಮಾಡಬೇಕು, ಏನು ಸೂಟ್ ಆಗುತ್ತೆ ಅಲ್ವಾ. ಬಟ್ ಅವ್ರೇನು ಹೇಳಲಿಲ್ಲ, ಸಿಂಪಲಾಗೆ ಮಾಡಿ ಕಳಿಸಿದ್ರು. ಓಕೆ ಇರಲಿ, ಮತ್ತು ನೆಕ್ಸ್ಟ್ ಟೈಮ್ ನೋಡಿದ್ರೆ ಆಯಿತು ಅಂದ್ಬಿಟ್ಟು ನೋಡಿ ಈ ರೀತಿಯಾಗಿ ಮಾಡಿಸಿದ್ವಿ. ಓಕೆ, ಇದು ಕೂಡ ನಮಗೆ ಇಷ್ಟ ಆಯಿತು. ಓಕೆ, ಪರವಾಗಿಲ್ಲ. ಅಂದರೆ ಇನ್ನು ಮಕ್ಕಳಿಗೆ ಈ ಥರ ಹೇರ್ಸ್ ಇರೋರಿಗೆ ಇಷ್ಟೇ ಸೂಟ್ ಆಗೋದು ಅಂತ ನಾವು ಅಂದ್ಕೊಂಡು ಸುಮ್ಮನೆ ಬಂದ್ವಿ. Finally ನನ್ನ ಮಗನಂತೂ ಬೇಗನೆ ಆಗೋಯ್ತು ಹೇರ್ ಕಟ್ಟು. ನನ್ನದೇ ಒನ್ ಅವರ್ ಟೈಮ್ ತಗೊಂತು, ಯಾಕೆಂದರೆ ಹೇರ್ ವಾಶ್ ಇರುತ್ತೆ. ಹೇರ್ ವಾಶ್ ಆದಮೇಲೆ ಕಟ್ಟಿಂಗು, ಕಟ್ಟಿಂಗ್ ಆದಮೇಲೆ ನೆಕ್ಸ್ಟು ಹೇರ್ ಡ್ರೈಯರ್ ಎಲ್ಲ ಮಾಡೋಷ್ಟರಲ್ಲಿ ಒನ್ ಅವರ್ ಆಗುತ್ತೆ. ಹಂಗೂ ಹೇರ್ ಸ್ಪಾ ಮಾಡಿಸ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಇನ್ನೂ ಟೈಮ್ ಆಗುತ್ತೆ. ಯಾಕೆಂದರೆ ಇಬ್ಬರು ಮಕ್ಕಳನ್ನ ಹ್ಯಾಂಡ್ಲಲ್ ಮಾಡೋದು ತುಂಬ ಕಷ್ಟ ಆಗುತ್ತೆ, ಹಸ್ಬೆಂಡ್ಗೂ ಆಗಲ್ಲ. ತುಂಬ ಹೊತ್ತು ಟೈಮ್ ತೊಗೊಳಕ್ಕೆ ನನಗೂ ಇಷ್ಟ ಆಗಲಿಲ್ಲ. ಜಸ್ಟ್ ಹಾಗಾಗಿ ಐಬ್ರೋ ಮತ್ತು haircut ಮಾತ್ರ ಮಾಡಿಸ್ಕೊಂಡು ಬಂದಿದ್ದು ನಾನು. ಮತ್ತು ನನ್ನ ಮಗಂದು ಆಯಿತು. ಹಾಗೆ ಅಲ್ಲೇ ನಾವು ಕಟ್ಟಿಂಗ್ ಹೋಗಿದ್ವಲ್ಲ, ಅಲ್ಲೇ ಟ್ರೆಂಡ್ಸ್ ಜೂನಿಯರ್ ಇತ್ತು, ಮಕ್ಳ ಬಟ್ಟೆ ಎಲ್ಲ ಇತ್ತಲ್ವ, ಹಾಗಾಗಿ ಮಗ್ಳಿಗೆ ಸ್ವಲ್ಪ ತೊಗೊಳೋಣ ಅಂತ. ಮಗಳಿಗೆ ಏನಾದ್ರು ಬಟ್ಟೆ ಏನು ಪರ್ಚೇಸ್ ಮಾಡಿಲ್ಲ, ಮಗನಿಗೇನೋ ತುಂಬ ಮಾಡಿದ್ವಿ. ಹಾಗಾಗಿ ಮಗಳಿಗೆ ನೋಡೋಣ ಇಲ್ಲ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಟ್ರೆಂಡ್ಸಲ್ಲಿ ಆ್ಯಕ್ಚುಲಿ ಚೆನ್ನಾಗಿರುತ್ತೆ.
ಫಸ್ಟೆಲ್ಲ ನಾವು ಅಲ್ಲಿ ತೊಗೊಂಡಾಗ ಚೆನ್ನಾಗಿತ್ತು, ಅಲ್ಲೇ ನೋಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಮಗಳಿಗೆ ಇಷ್ಟ ಆಯಿತು ಬಟ್ಟೆಗಳೆಲ್ಲ, ಸ್ವಲ್ಪ ಅವಳಿಗೂ ತೊಗೊಂಡು ನನ್ನ ಮಗನಿಗೊಂದೆರಡು ಸ್ವೆಟರ್ ತೊಗೊಂಡು ಬಂದ್ವಿ. ಅಲ್ಲಿಂದ ಬರ್ತಾ ಅಂದಿವೆ ಮನೆಗೆ ರಿಟರ್ನ್ ಆದ್ವಿ. ಮತ್ತು ನಾವಿನ್ನೆಲ್ಲೂ ಕೂಡ ಹೊರಗಡೆ ಹೋಗಲಿಲ್ಲ. ರಿಟರ್ನ್ ಆಗುವಾಗ ಇಲ್ಲೇ ಎ ಟು ಬಿಯಲ್ಲಿ ಬಂದು ಸ್ವಲ್ಪ ಏನಾದರೂ ಸ್ನ್ಯಾಕ್ಸ್ ಥರ ತಿನ್ಕೊಂಡು ಹೋಗೋಣ ಅಂತ, ಯಾಕೆಂದರೆ ಬೆಳಗ್ಗೆ ತಿಂಡಿ ತಿಂದಿದ್ದು ಹೆವಿಯಾಗೇ ಇತ್ತು. ಹಾಗಾಗಿ ಸ್ವಲ್ಪ ಸ್ನ್ಯಾಕ್ ಥರ ತಿನ್ನೋಣ, ಊಟ ಏನು ಬೇಡ ಅಂತ ಅಂದ್ಬಿಟ್ಟು ಹಸ್ಬೆಂಡು ಮಕ್ಕಳು ಏನೋ ತೊಗೊಂಡು ತಿಂದ್ರಷ್ಟೇ. ನಾನೇನು ತಿನ್ನೋಕೆ ಹೋಗಲಿಲ್ಲ, ನನಗೇನು ಹೊಟ್ಟೆ ಹಸಿವು ಆಗೇ ಇರಲಿಲ್ಲ.
ಏನಾಯ್ತು ಮನೆ? ಹೊಟ್ಟೆ ತುಂಬ್ತಾ? ಹೊಟ್ಟೆ ತುಂಬುತ್ತಂತೆ. ಏನಾಯ್ತಾ? ಹೊಟ್ಟೆ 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 ತುಂಬ.
ಅಲ್ಲಿಂದ ಬಂದ ಕೂಡಲೇ ಸ್ನಾನ ಮಾಡ್ಕೊಂಡ್ವಿ, ಯಾಕೆಂದರೆ haircut ಎಲ್ಲ ಆಗಿತ್ತಲ್ವ, ಹಾಗಾಗಿ ಮಕ್ಳಿಗೂ ಮಾಡಿಸಿ ನಾನು ಸ್ನಾನ ಮಾಡ್ಕೊಂಡು ಬಂದು ಫ್ರೆಶ್ ಅಪ್ ಆಗಿ ನೆಕ್ಸ್ಟು ಈಗ ಬಟ್ಟೆಗಳೆಲ್ಲ ಇವಾಗ ಎತ್ತಿಕ್ತಾ ಇದ್ದೀನಿ. ಮಕ್ಕಳಂತೂ ಅದೇನು ಹೊಸ ಬಟ್ಟೆ ತಂದಿದ್ವಲ್ಲ ಅದೆಲ್ಲ ಆಗಲೇ ಕಿತ್ತಾಕ್ಬಿಟ್ಟಿದ್ರು. ನಾನು ಇವಾಗೆಲ್ಲ ಪ್ರತಿಯೊಂದನ್ನು ಕೂಡ ಏನೆಲ್ಲ ಕ್ಯಾರಿ ಮಾಡಿದ್ನಲ್ವ ಅದನ್ನೆಲ್ಲನೂ ಕೂಡ ನಾನು ಇವಾಗ ಎತ್ತಿಕ್ಬಿಡೋಣ ಅಂದ್ಬಿಟ್ಟು ಎಲ್ಲ ನೀಟಾಗಿ ಎತ್ತಿಕ್ಬಿಟ್ಟು, ಹಾಗೆ ಊಟಕ್ಕೆ ರಾತ್ರಿ ಊಟಕ್ಕೆ ಏನಾಗಿ ಸಂಜೆ ಆಗಿತ್ತು ಬಂದಲ್ವ, ಸ್ನ್ಯಾಕ್ಸ್ ತಿನ್ಕೊಂಡು ಬಂದಿದ್ವಿ, ಇನ್ನೇನು ತಿಂದಿರಲಿಲ್ಲ. ರಾತ್ರಿ ಊಟಕ್ಕೆ ಸಿಂಪಲಾಗಿ ಏನಾದರೂ ಒನ್ ಪಾಟ್ ರೆಸಿಪಿ ಮಾಡೋಣ ಅಂತ ಅಂದ್ಬಿಟ್ಟು ರೈಸ್ ಮಾಡಿದೆ. ಅಂದರೆ ಟೊಮೊಟೊ ಬಾತ್, ಟೊಮೊಟೊ ರೈಸ್ ಥರ ಮಾಡಿ ಇಟ್ಟು ಬಂದಿದ್ದೆ. ಅಷ್ಟೊತ್ತಿಗೆ ಬಟ್ಟೆಗಳನ್ನ ಕೂಡ ಎತ್ತಿಕ್ಬೋಣ ಅಂತ, ಹಾಗೆ ಟ್ಯಾಕ್ಸ್ ಎಲ್ಲ ಇರುತ್ತಲ್ವ ಇದೆಲ್ಲ ಕಟ್ ಮಾಡಿ ಎತ್ತಿಕ್ಬಿಡೋಣ ಅಂತ ಅಂದ್ಬಿಟ್ಟು ಇದನ್ನೆಲ್ಲನೂ ಕೂಡ ಎತ್ತಿಕ್ತಾಯಿನಿ. ನನ್ನ ಮಗಳಿಗೆ ತುಂಬ ಇಷ್ಟ ಆಯಿತು ನನಗೆ ಅಲ್ಲಿ ಬಟ್ಟೆಗಳು ತುಂಬ ಚೆನ್ನಾಗಿತ್ತು. ನೋಡಿದೆ ಯಾವ್ದಾವ್ದು ಬೇಕು ಅಂತ ನೋಡಿ ಚೆನ್ನ ಚೆನ್ನಾಗಿರೋವು ತೊಗೊಂಡು ಬಂದಿದ್ದೀನಿ. ನನಗಂತೂ ಸಖತ್ ಇಷ್ಟ ಆಯಿತು. ಈ ಸಲ ಎಲ್ಲ ಅಂತೂ ಎಲ್ಲ ಬಟ್ಟೆಗಳು ಕೂಡ ನಾನೇ ಸೆಲೆಕ್ಟ್ ಮಾಡಿ ತೊಗೊಂಡಿರೋ ಅಂಥದ್ದು. ಹಾಗೆ ಅವರಪ್ಪ ಅದ್ರ ಜೊತೆಗೆ ಆ ಮಗನಿಗೆ ಒಂದು ಎರಡು ಸೆಟ್ ಶರ್ಟ್ ತೊಗೊಂಡ್ರು. ಇವಾಗ ಚಳಿಗಾಲ ಅಲ್ವಾ, ಈ ಥರದ ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿರುತ್ತೆ ಈ ಟೈಮಲ್ಲಿ, ಬೇಕೇ ಬೇಕಾಗುತ್ತೆ. ಮಕ್ಳಿಗೆ ಎಷ್ಟು ಬಟ್ಟೆ ಕೊಂಡ್ಕೊಂಡ್ರು ಸಾಲಲ್ಲ. ನನ್ನ ಮಗಳಿಗಂತೂ ಜಾಸ್ತಿ ತೊಗೊಂಡಿರಲಿಲ್ಲ ಬಟ್ಟೆಗಳು. ನನ್ನ ಮಗನಿಗೆ ಅವ್ನ ಬರ್ಡೇ ಟೈಮಲ್ಲಿ ಹೆವಿಯಾಗಿ ತಂದಿದ್ದೆ, ಹಾಗೆ ಅವನಿಗೆ ನಾವು ತೊಗೊಳಕ್ಕೆ ಹೋಗಲಿಲ್ಲ. ಹಂಗೂ ಎರಡು ಸೆಟ್ ಶರ್ಟ್ ತೊಗೊಂಡ್ರು ಅವರಪ್ಪ, ಇರಲಿ ಚೆನ್ನಾಗಿದ್ದಾವೆ ಇವು ಅಂತ. ಬಟ್ ನನ್ನ ಮಗಳಿಗೆ ನಾನು ಸ್ವಲ್ಪ ಜಾಸ್ತಿನೇ ತೊಗೊಂಡೆ, ಬೇಕು ಅವಳಿಗೆ, ಅವಶ್ಯಕತೆ ಇದೆ ಇದೆಲ್ಲ. ಯಾಕಂದರೆ ಇವಾಗ ಚಳಿಗಾಲ ಆಗಿರೋದ್ರಿಂದ ಅವಳಿಗೆ ಈ ಥರದ್ದೆಲ್ಲ ಬೇಕೇ ಬೇಕಾಗುತ್ತೆ. ಒಂದು ಸ್ವಲ್ಪ ಪ್ಯಾಂಟ್ಸು ಅದೆಲ್ಲ ತೊಗೊಂಡು ಎಲ್ಲ ಎತ್ತಿಕ್ದೆ, ಅದು ಟ್ಯಾಕ್ಸ್ ಎಲ್ಲ ಕಟ್ ಮಾಡಿ. ನೆಕ್ಸ್ಟು ರೈಸ್ ಅಷ್ಟೊತ್ತಿಗೆ ಆಗಿತ್ತು, ಹೊಟ್ಟೆ ಹಸ್ವಾಗಿತ್ತು ಎಲ್ಲರಿಗೂ ಒಟ್ಟಿನಲ್ಲಿ, ಯಾಕೆಂದರೆ ಬೆಳಗ್ಗೆ ತಿಂದಿದ್ದಲ್ವ, ಮಧ್ಯಾಹ್ನ ಸ್ನ್ಯಾಕ್ಸು ಅದು ಇದು ತಿಂದ್ಕೊಂಡೆ ಕಾಲ ಕಳೆದ್ಬಿಟ್ಟು ಊಟ ಅಂತ ಏನು ಮಾಡಿರಲಿಲ್ಲ. ಹಾಗೆ ಈವ್ನಿಂಗ್ ಬೇಗನೆ ಬಂದು ನಾನು ರೈಸ್ ಮಾಡಿಬಿಟ್ಟೆ, ಬೇಗ ತಿಂದು ಬೇಗ ಮಲ್ಕೋಣ ಅಂತ, ಯಾಕೆಂದರೆ ಆಲ್ರೆಡಿ ಟಯರ್ಡ್ ಆಗಿತ್ತು. ಇನ್ನು ಬೆಳಗ್ಗೆ ಎದ್ದರೆ ಹಸ್ಬೆಂಡ್ ಆಫೀಸು ಮತ್ತು ಮಗನ ಸ್ಕೂಲೆಲ್ಲ ಇರುತ್ತಲ್ವ, ಬೇಗ ತಿನ್ನಿಸಿ ಬೇಗ ಮಲಗಿಸ್ಬಿಟ್ರೆ ಆ ಟಯರ್ಡ್ನೆಸ್ ಏನಿರುತ್ತಲ್ವ, ಚೆನ್ನಾಗಿ ನಿದ್ದೆ ಮಾಡಿದ್ರೂ ಬೇಗ ಎದ್ದೊಳ್ಬೋದು ಅಂತ ಅಂದ್ಬಿಟ್ಟು. ಇಲ್ಲೇ ಲೇಟ್ ಮಾಡಿದ್ರೆ ಮತ್ತೆ ಬೆಳಗ್ಗೆ ಬೇಗ ಎದ್ದೊಳಕ್ಕಾಗಲ್ಲ, ಟಯರ್ಡ್ನೆಸ್ ಅನ್ನೋದು ಹಂಗೆ ಇರುತ್ತೆ. ಹಾಗೆ ನಾ ಬೇಗ ಆಗುತ್ತೆ ಅಂದರೆ ಅದು ಟೊಮೊಟೊ ರೈಸೇ ಅದಲ್ವ, ಬೇಗನೂ ಆಗುತ್ತೆ. ಮತ್ತು ರೈಸ್ ಐಟಮೇ ಜಾಸ್ತಿ ತಿನ್ನೋದ್ರಿಂದ ನಮ್ಮ ಮನೆಗಳಲ್ಲಿ ಉಪ್ಪಿಟ್ಟು ಆ ಥರದ್ದೆಲ್ಲ ಮಾಡಿದ್ರೆ ತಿನ್ನೋದಕ್ಕೂ ಹೋಗಲ್ಲ. ಇನ್ನು ಅನ್ನ ಸಾಂಬಾರು ಕೂಡ ಆ ಟೈಮಲ್ಲಿ ಮಾಡೋದಕ್ಕೂ ಆಗಲ್ಲ, ನನಗೂ ಟಯರ್ಡ್ ಆಗಿರುತ್ತೆ ಟ್ರಾವೆಲ್ ಮಾಡಿ ಬಂದು. ಹಾಗೆ ಸಿಂಪಲಾಗಿದೆ ಮಾಡೋಣ ಅಂತ. ನಮ್ಮ ಮನೇಲಿ ಈ ಥರ ರೈಸ್ ಐಟಮ್ ಏನೇ ಮಾಡಿದ್ರು ತಿಂತಾರೆ, ಅದು ಬೇಡ ಇದು ಬೇಡ ಅಂತ ಅನ್ನಲ್ಲ. ಬಟ್ ಅವ್ರಿಗೆ ಉಪ್ಪಿಟ್ಟು ಈ ಥರದ್ದೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು.
ಈ ಥರ ಟೊಮೆಟೊ ರೈಸು ಅಥವಾ ಚಿತ್ರಾನ್ನ ಈ ಥರ ಎಲ್ಲ ಮಾಡಿದ್ರೆ ತಿಂತಾರೆ. ಆಲ್ಮೋಸ್ಟ್ ನಾನು ನೈಟ್ ಟೈಮ್ ಏನಾದರೂ ಟಿಫನ್ ಥರ ಮಾಡ್ತೀನಿ ಅನ್ನೋದಾದರೆ ಚಿತ್ರಾನ್ನ ಅಥವಾ ಟೊಮೊಟೊ ರೈಸ್ ಈ ಥರ ಮಾಡ್ತೀನಿ. ಹಾಗಾಗಿ ಇವತ್ತು ಟೊಮೊಟೊ ರೈಸ್ ಮಾಡಿಕೊಂಡೆ, ಬೇಗನೆ ಆಯಿತು. ಎಲ್ಲರೂ ಕೂಡ ಒಟ್ಟಿಗೆ ಕುತ್ಕೊಂಡು ತಿನ್ನೋಣ ಅಂತ ಅಂದ್ಬಿಟ್ಟು ಎಲ್ಲರಿಗೂ ಹಾಕಿಟ್ಟು ನೆಕ್ಸ್ಟು ನಾನು ಕೂಡ ಹಾಕ್ಕೊಂಡು ತಿನ್ನೋಣ ಅಂತ ಅಂದ್ಬಿಟ್ಟು ಇಟ್ಟಿದ್ದೀನಿ. ಮಕ್ಕಳಿಗೆ ಸ್ವಲ್ಪ ಹೊತ್ತು ಆರಲಿ ಅಂತ, ಯಾಕಂದರೆ ಸಖತ್ ಬಿಸಿ ಇತ್ತು. ಅನ್ನ ಆರೋ ಅಷ್ಟರಲ್ಲಿ ನಾನು ಕೂಡ ತಿಂದ್ಬಿಡೋಣ ಅಂತ ಅಂದ್ಬಿಟ್ಟು ನಾನು ನನ್ನ ಹಸ್ಬೆಂಡ್ ಹಾಕ್ಕೊಂಡು ಕೂತ್ಕೊಂಡು ತಿಂತಾಯಿದ್ವಿ. ಮಕ್ಕಳನ್ನ ಆಡ್ಕೊತಾಯಿದ್ರು. ಅದು ಅನ್ನ ಆರೋ ಅಷ್ಟರಲ್ಲಿ ನಾನು ತಿಂದ್ಬಿಟ್ಟಿರ್ತೀನಿ, ಅಷ್ಟು ಬೇಗ ತಿಂದ್ಬಿಟ್ಟಿರ್ತೀನಿ. ತಿಂದ್ಬಿಟ್ಟೆ ಮತ್ತೆ ತಿನ್ನಿಸಿದ್ರೆ ಆಯಿತು ಮಕ್ಕಳಿಗೆ ಅಂತ ಅಂದ್ಬಿಟ್ಟು ಅವ್ರು ಅದು ಇದು ತಿನ್ನೋದ್ರಿಂದ ಬೇಡ ಬೇಡ ಅಂತ ಹೇಳ್ತಾಯಿದ್ರು. ಆಮೇಲೆ ನಿಧಾನಕ್ಕೆ ತಿನ್ನಿಸಿದ್ರೆ ಆಯಿತು ಅಂದ್ಬಿಟ್ಟು ಫಸ್ಟ್ ನಾನು ನನ್ನ ಹಸ್ಬೆಂಡ್ ಕೂತ್ಕೊಂಡು ತಿಂದ್ವಿ. ಹಾಗೆ ಇವತ್ತಿನ ವ್ಲಾಗ್ ಕೂಡ ಇದಾಗಿತ್ತು. I hope ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋ ಸಿಗೋಣ, ಎಲ್ಲರಿಗೂ ಕಾಯ್ತಾ ಇರಿ. Till then take care, bye bye.